ಓಂ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. Welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಾರ ಭವಿಷ್ಯ. ಈ ವಾರದಲ್ಲಿ ವಿಶೇಷತೆ ಏನು ಅಂತಂದರೆ, ಒಂದು ಮಹಾಶಿವರಾತ್ರಿ, ಇನ್ನೊಂದು ಗ್ರಹಣ. ಗ್ರಹಣ ನಮ್ಮ ಭಾರತಕ್ಕೆ ಅಷ್ಟಾಗಿ ಪ್ರಭಾವ ಇಲ್ಲದ ಕಾರಣ ಅಷ್ಟಾಗಿ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಜೊತೆಗೆ ನೋಡಿ, ಈಗ ಮಹಾಶಿವರಾತ್ರಿ ಎಂದು ಯಾರ್ಯಾರು ಉಪವಾಸ ವ್ರತಗಳಿಂದ ಇದ್ದು ಫಲಹಾರ ಹಣ್ಣುಗಳನ್ನು ತಗೊಂಡು ನಿಷ್ಠೆಯಿಂದ ಮಹಾದೇವನ ಪ್ರಾರ್ಥನೆ ಮಾಡ್ತಾರೋ ಅವರಿಗೆ ಖಂಡಿತ ಈ ನವಗ್ರಹ ದೋಷಗಳಿಂದ ಮುಕ್ತರಾಗ್ತಾರೆ. ಇವಾಗ ನೋಡಿ, ಚಂದ್ರನಿಗೆ ಪ್ರಜಾಪತಿ ಶಾಪ ಕೊಟ್ಟಾಗ ಆ ಚಂದ್ರನಿಗೆ ದೋಷ ನಿವಾರಣೆ ಮಾಡಿದಂಥ ಮಹಾದೇವರು ಅದೇ ಸೋಮನಾಥೇಶ್ವರ ದೇವಸ್ಥಾನ ಆಗುತ್ತೆ. ಸೊ ಹಾಗಾಗಿ ಯಾರ್ಯಾರು ನಿಷ್ಠೆಯಿಂದ ಈ ವ್ರತ ನಿಯಮಗಳಿಂದ ಮಾಡ್ತಾರೋ ಹಬ್ಬದ ದಿವಸ ಅವರಿಗೆ ಖಂಡಿತ ದೋಷ ಪರಿಹಾರ ಆಗುತ್ತೆ. ಈಗ ನಾವು ಗ್ರಹಗಳ ಪರಿಸ್ಥಿತಿ ಈ ವಾರದಲ್ಲಿ ತಿಳ್ಕೊಳ್ಳೋಣ. ಈ ವಾರದಲ್ಲಿ ನಮಗೆ ವಿಶೇಷತೆ ಏನು ಅಂದರೆ, 5 ಗ್ರಹಗಳು ಕುಂಭರಾಶಿಯಲ್ಲಿ ಮಿಲನ ಆಗ್ತಾ ಇದೆ. ನೋಡಿ, ರಾಹು ಶತಭಿಷ ನಕ್ಷತ್ರದಲ್ಲಿ ಅಂದರೆ ಅದಕ್ಕೆ ಬಲ ಜಾಸ್ತಿ ಇದೆ. ಅದೇ ಅವ್ರದ್ದೇ ನಕ್ಷತ್ರ ಇರೋದ್ರಿಂದ ಸ್ಟ್ರೆಂತ್ ಇಲ್ಲಿ ಜಾಸ್ತಿ ಆಯಿತು ರಾಹುಗೆ. ಅದೇ ಥರ ಗುರುವಿನ ದೃಷ್ಟಿನೂ ಬಿದ್ದಿದೆ. ಮಿಥುನ ರಾಶಿಯಿಂದ ಭಾಗ್ಯದ ದೃಷ್ಟಿ ರಾಹು ಮೇಲೆ ಬಿದ್ದಿದೆ. ಶುಕ್ರನೂ ಅಲ್ಲೇ ಇದೆ, ಬುಧನೂ ಅಲ್ಲೇ ಇದೆ. ಈ ಮೂರು ಗ್ರಹಗಳು ಜೊತೆಯಲ್ಲಿ ಶುಭ ಫಲ ಕೊಡ್ತಾರೆ, ಒಳ್ಳೆ ಫಲಗಳನ್ನೇ ಕೊಡ್ತಾರೆ. ಬಟ್ ಅಲ್ಲಿ ನಮಗೀಗ ರವಿನೂ ಸೇರ್ಕೊತಾ ಇದೆ, ಮಂಗಳ ನಮಗೆ ಉಚ್ಚ ಸ್ಥಿತಿಯಲ್ಲಿದೆ. ನಿಮಗೆ ರವಿ ಜೊತೆ ಚಂದ್ರನೂ ಸೇರ್ಕೋತಾ ಇದೆ. ಈಗ ನಮಗೆ ಚಂದ್ರ ರಾಹು ಅಲ್ಲಿದ್ದಾಗ ಅಂತ ಒಳ್ಳೆ ರಿಸಲ್ಟ್ ಕೊಡಲ್ಲ, ಸೂರ್ಯ ರಾಹುನೂ ಒಳ್ಳೆ ರಿಸಲ್ಟ್ ಕೊಡಲ್ಲ. ಬಟ್ ನಮಗೆ ಇಲ್ಲಿ ಬುಧ, ಶುಕ್ರ, ರಾಹು ಪರಿಸರ ಚೆನ್ನಾಗಿದೆ, ವಾಯು ತತ್ವದಲ್ಲೇ ಇದೆ, ಕಂಫರ್ಟಬಲ್ ಆಗಿದೆ. ಬಟ್ ಅಲ್ಲಿ ನಮಗೆ ರವಿಚಂದ್ರನೂ ಇರೋದ್ರಿಂದ ಅವರು ಅಲ್ಲಿ ಅನ್ಕಂಫರ್ಟ್ ಆಗಿರ್ತಾರೆ ಅವ್ರು. ಯಾಕಂದ್ರೆ ರವಿಗೆ ಶತ್ರುಮನೆ ಆಯಿತು, ಚಂದ್ರನಿಗೆ ರಾಹು ಸಂಗತಿಯಿಂದ ಅಷ್ಟಾಗಿ ಕಂಫರ್ಟ್ ಇರಲ್ಲ. ಇನ್ನು ನಮಗೆ ಶನಿ ಮೀನರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ, ಗುರು ಮಿಥುನದಲ್ಲಿಯೂ ಸಿಂಹದಲ್ಲಿ ಕೇತು ಸಂಚಾರ, ಮಂಗಳನು ಉಚ್ಚ ಸ್ಥಿತಿಯಲ್ಲಿ ಮಕರ ರಾಶಿಯಲ್ಲಿ ಸಂಚಾರ. ಇದು ಗ್ರಹದ ಪರಿಸ್ಥಿತಿ. ಮುಹೂರ್ತ ಭಾಗ ನೋಡಿ, ಮುಹೂರ್ತ ನಮಗೆ ಪಂಚಮಿ 22, ಪಂಚಮಿ, ಅಶ್ವಿನಿ ಭಾನುವಾರ. ಸೊ ಹಾಗಾಗಿ ಅಶ್ವಿನಿ ನಕ್ಷತ್ರ ಬೀಳ್ತಾ ಇರೋದ್ರಿಂದ ಭಾನುವಾರ ಯಾವ ಯಾವ ನಕ್ಷತ್ರದವರಿಗೆ ಈ ಅಶ್ವಿನಿ ನಕ್ಷತ್ರ ಆಗ್ಬರುತ್ತೆ ಅಂತ ನೋಡೋಣ, ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು ಅಂತ ನೋಡೋಣ. ಮೊದಲನೇದಾಗಿ ನೋಡಿ, ಭರಣಿ ನಕ್ಷತ್ರ, ರೋಹಿಣಿ, ಆರಿದ್ರ, ಪುಷ್ಯ, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರಭಾದ್ರ, ರೇವತಿ. ಈ ನಕ್ಷತ್ರದವರು ಅವತ್ತಿನ ದಿನ ಶುಭ ಕಾರ್ಯಗಳನ್ನು ಮಾಡ್ಕೋಬಹುದು. ಸೊ ಈಗ ನಮಗೆ ವಾರ ಭವಿಷ್ಯ. ಧನುರಾಶಿ. ಧನುರಾಶಿಯಲ್ಲಿ ಮೂರನೇ ಮನೆಯಲ್ಲಿ ಪಂಚಗ್ರಹಗಳ ಯುತಿ. ಚಂದ್ರ ಆಗ್ಬೋದು, ರವಿ ಆಗ್ಬೋದು, ಶುಕ್ರ ಆಗ್ಬೋದು, ಬುಧ ಆಗ್ಬೋದು, ರಾಹು ಆಗ್ಬೋದು. ನೋಡಿ, ರಾಹು ಅತ್ಯುತ್ತಮ ರಿಸಲ್ಟ್ ಕೊಡುತ್ತೆ, ಶುಕ್ರ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ, ರವಿ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಸೊ ಇಲ್ಲಿ ನಮಗೆ ಚಂದ್ರ ಕೂಡ ನಮಗೆ ಒಳ್ಳೆ ರಿಸಲ್ಟೇ ಕೊಡ್ತಾ ಇದೆ. ಇಲ್ಲಿ ನಿಮಗೆ ಅಷ್ಟಮಾಧಿಪತಿ ಮೂರಲ್ಲಿದ್ರೆ ಪ್ರಯತ್ನಗಳಲ್ಲಿ ಲಾಭ ಕೊಟ್ಬಿಡುತ್ತೆ, ಆಕಸ್ಮಿಕ ಲಾಭಗಳನ್ನೇ ಕೊಡುತ್ತೆ. ಇಲ್ಲಿ ನಮಗೆ ಇಲ್ಲಿ ಇಶ್ಯೂ ಬರ್ತಾ ಇರೋದು ಯಾವುದು? ಈಗ ಮೂರನೇ ಮನೆ ರವಿ ನಿಮಗೆ ಹೊಸ ಕೆಲಸ ಹುಡುಕ್ತಾ ಇದ್ರೆ ಅದಕ್ಕೂ ಅವಕಾಶಗಳು ಚೆನ್ನಾಗೇ ಇದೆ, ರಾಹುನು ಚೆನ್ನಾಗಿದೆ.
ಬುಧ ಮಾತ್ರ ನಮಗೆ ಮೂರನೇ ಮನೆಯಲ್ಲಿ ಅಂತ ಲಾಭದಾಯಕವಾಗಿರಲ್ಲ. ಕರ್ಮಾಧಿಪತಿ ಮತ್ತು ಸಪ್ತಮಾಧಿಪತಿ 7 ಮತ್ತು 10ನೇ ಮನೆ ಅಧಿಪತಿ ಯಾವ ಮೂರರಲ್ಲಿರುತ್ತೋ ಆಗ ಪತಿ ಅಥವಾ ಪತ್ನಿಯೊಂದಿಗೆ ಭಿನ್ನಾಭಿಪ್ರಾಯ ಅಥವಾ ತಪ್ಪು ತಿಳ್ಕೊಳ್ಳುವಂಥ ಚಾನ್ಸ್ ಇರುತ್ತೆ. ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಮಕ್ಕಳ ಜೊತೆ ಭಿನ್ನಾಭಿಪ್ರಾಯ ಬರ್ಬೋದು. ಅಲ್ಲಿ ನಮಗೆ ಬುಧ ಮತ್ತು ರಾಹು ಕಾಂಬಿನೇಷನ್ ಇದೆ, ಅದು ಒಳ್ಳೆಯದೇ. ಬಟ್ ನಮ್ಗೆ ಏನಾಗುತ್ತೆ, ಮೂರನೇ ಮನೆ ಭಾವದಲ್ಲಿ ಬುಧ ಅಂತ ಒಳ್ಳೆ ರಿಸಲ್ಟ್ ಕೊಡೋಲ್ಲ. ಹಾಗಾಗಿ ಇಲ್ಲಿ ಬುಧ ಪರಿಹಾರ ಬೇಕು. ವಿಷ್ಣು ಸಹಸ್ರನಾಮ ಪಠನೆ ಮಾಡಿ, ಸೋದರ ಮಾವಂಗೆ ಸಿಹಿ ತಿಂಡಿ ಕೊಡಿ. ಜೊತೆಗೆ ಈ ಶಿವರಾತ್ರಿ ಒಳ್ಳೆ ರೀತಿಯಲ್ಲಿ ಆಚರಿಸಿ, ಅದರಿಂದ ಖಂಡಿತ ನಿಮಗೆ ಲಾಭದಾಯಕವಾಗಿ ಇರುತ್ತೆ. ಇನ್ನು ಎರಡನೇ ಮನೆ ಕುಜ, ಪಂಚಮಾಧಿಪತಿ, 12ನೇ ಮನೆ ಅಧಿಪತಿ, ಪ್ರೀತಿ ಪ್ರೇಮ ಸಾಮರಸ್ಯದಲ್ಲಿ ಎಚ್ಚರಿಕೆ, ಒರಟಾಗಿ ಮಾತಾಡಬೇಡಿ. ಅಗ್ನಿತತ್ವ ಮತ್ತು ಎರಡನೇ ಮನೆಯಲ್ಲೇ ಕುಜ, ಸೊ ಒರಟಾಗಿ ಮಾತಾಡಬೇಡಿ, ಸ್ವಲ್ಪ ಸಂಯಮ ಸಹನೆಯಿಂದ ಮಾತಾಡಿ. ಇನ್ನು ವ್ಯವಹಾರದಲ್ಲಿ ನಿಮಗೆ ಮಂಗಳ ಅಂದರೆ ಕುಜ ಒಳ್ಳೆ ರಿಸಲ್ಟೇ ಕೊಡುತ್ತೆ. ಕುಜಂಗೆ ಪರಿಹಾರ ಅಗತ್ಯ. ಕುಜಂಗೋಸ್ಕರ ಸುಬ್ರಹ್ಮಣ್ಯನ ಆರಾಧನೆ ಮಾಡೋದು, ಸುಬ್ರಹ್ಮಣ್ಯನ ಅಷ್ಟೋತ್ತರಗಳು ಹೇಳ್ಕೊಳ್ಳೋದು. ಓಂ ಷಣ್ಮುಖಾಯ ನಮಃ, ಓಂ ಕಾರ್ತಿಕೇಯಾಯ ನಮಃ, ಓಂ ಸುಬ್ರಹ್ಮಣ್ಯಾಯ ನಮಃ, ಈ ಥರ ಅಷ್ಟೋತ್ತರಗಳು ಹೇಳ್ಕೊಳ್ಳೋದ್ರಿಂದ ಖಂಡಿತ ನಿಮಗೆ ಮಂಗಳ ಪರಿಹಾರ ಆಗುತ್ತೆ. ಇನ್ನು ಅರ್ಧಾಷ್ಟಮ ಶನಿ ನಡೀತಿದೆ. ನಾಲ್ಕನೇ ಮನೆಯಲ್ಲಿ ಶನಿ ಸಂಚಾರ, ಮಾನಸಿಕ ಒತ್ತಡ, ತಾಯಿಯಿಂದ ದೂರ. ನೋಡಿ, ಮನೆಯಲ್ಲಿ ಕ್ರ್ಯಾಕ್, ಗೋಡೆಯಲ್ಲಿ ಕ್ರ್ಯಾಕ್ ಬರೋದಾಗಲಿ, ಮನೆಯಲ್ಲಿ ಅವಾಗವಾಗ ನೀರು ಸೋರ್ತಾ ಇರೋದಾಗಲಿ, ಈ ಥರಗಳು ಜನರಲ್ಲಿ ಅರ್ಧಾಷ್ಟಮ ಶನಿಯಲ್ಲಿ ನಮಗೆ ತೋರಿಸ್ತಾ ಇರುತ್ತೆ. ಹಾಗಾಗಿ ಶನಿಗೆ ಶಾಂತಿ ಅಗತ್ಯ. ನೀಲಾಂಜನ ಸಮಾಭಾಸಂ ರವಿಪುತ್ರಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರಗಳು ಹೇಳ್ಕೊಳೋದ್ರಿಂದ ಒಂದು 21 ಬಾರಿ ದಿನನಿತ್ಯ ಅರ್ಧಾಷ್ಟಮ ಶನಿ ನಿಮಗೆ ಪ್ರಭಾವ ಕಡಿಮೆ ಆಗುತ್ತೆ. ಗುರು ಬಲ ಇದೆ, ಗುರು ನಿಮ್ಮ ಮೇಲೆ ದೃಷ್ಟಿ ಬಿದ್ದಿರೋದ್ರಿಂದ ನಿಮ್ಗೆ ಯಾವುದೇ ರೀತಿ ತೊಂದರೆಗಳಿಲ್ಲ. ಮೂರನೇ ಮನೆ ಮೇಲೆ ಅಂದರೆ ಗುರುವಿನ ಭಾಗ್ಯದ ದೃಷ್ಟಿ ನಿಮ್ಮ ರಾಶಿಯಿಂದ ಮೂರನೇ ಮನೆ ಮೇಲೆ ಬೀಳ್ತಾ ಇರೋದ್ರಿಂದ ನಿಮ್ಮ ಪ್ರಯತ್ನಗಳಿಂದ ಲಾಭಗಳಿದೆ. ನೀವು ಇಷ್ಟು ದಿವಸ ಏನೇನು ಪ್ರಯತ್ನಗಳು ಎಫರ್ಟ್ ಹಾಕಿದ್ದೀರಾ, ಕಷ್ಟ ಬಿದ್ದಿದ್ದೀರಾ, ಅದಕ್ಕೆ ಈ ಗ್ರಹಣದ ನಂತರ ಒಳ್ಳೆ ಶುಭ ಫಲನ ನಿರೀಕ್ಷಿಸ್ಬೋದು. ಹಾಗಾಗಿ ಧನುರಾಶಿಯವರಿಗೆ ಈ ವಾರದಲ್ಲಿ ಶುಭ ಫಲಗಳೇ ಜಾಸ್ತಿ ಇದೆ, ಆದರೆ ಮಾತಿನ ಮೇಲೆ ಹಿಡಿತಾ ಇರಲಿ. ಇನ್ನಂತರ ಧನುರಾಶಿಯವರಿಗೆ ಭಾಗ್ಯದಲ್ಲಿ ಕೇತು, ಭಾಗ್ಯದಲ್ಲಿ ಕೇತು ಇದ್ರೆ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಜೊತೆಗೆ ನಮಗೆ ಕೇತುಗೆ ಪರಿಹಾರ ಅಗತ್ಯ. ಕೇತುಗೋಸ್ಕರ ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹ ಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರಗಳನ್ನು ಒಂದು 21 ಬಾರಿ ಹೇಳ್ಕೊಳ್ಳಿ. ಬೀದಿ ನಾಯಿಗೆ ಆಹಾರ ನೀಡಿ, ಗಣೇಶನ ಆರಾಧನೆ ಮಾಡಿ. ನೋಡಿ, ಈ ಶಿವರಾತ್ರಿಲಿ ಯಾರು ಒಂದು 21 ಗರಕ್ಕೆ ಗಣೇಶನ ಕೊಟ್ಟು ಗಣೇಶನ ಆರಾಧನೆ ಮಾಡಿ ಶಿವರಾತ್ರಿನ ಚೆನ್ನಾಗಿ ಆಚರಿಸ್ತಾರೋ ಅವರಿಗೆ ಗಣೇಶಂದು ನಿಮಗೆ ಆಶೀರ್ವಾದ ಸಿಗುತ್ತೆ, ವರ ಸಿಗುತ್ತೆ, ಹಾಗೆ ಶಿವನ ಆಶೀರ್ವಾದನೂ ಸಿಗುತ್ತೆ. ಸೊ ಅದರಿಂದ ನಿಮಗೆ ಈ ವಿಘ್ನಗಳನ್ನು ನಿವಾರಣೆನೂ ಆಗುತ್ತೆ. ಸೊ ಇದೊಂದು ಒಳ್ಳೆ ಅವಕಾಶಗಳು ನಿಮಗೆ ಶಿವರಾತ್ರಿನ ಉಪಯೋಗಿಸ್ಕೊಳಕ್ಕೆ. ಓವರ್ ಆಲ್ ಆಗಿ ತಗೊಂಡ್ರೆ ಧನುರ್ರಾಶಿಗೆ ಚೆನ್ನಾಗಿದೆ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ.
ಮಕರ ರಾಶಿ ನೋಡಿ, ಮಕರ ರಾಶಿ ನಿಮಗೆ ಎರಡನೇ ಮನೆಯಲ್ಲಿ ಪಂಚಗ್ರಹಗಳ ಯುತಿ, ಕುಟುಂಬ ಸ್ಥಾನದಲ್ಲಿ ನಿಮ್ಮ ರಾಶಿಯಲ್ಲಿಯೇ ಕುಜ ಉಚ್ಚ. ಇವಾಗ ನಿಮ್ಗೆ ಒಂದು ಒಳ್ಳೆ ಬದಲಾವಣೆ ಆಗುತ್ತೆ, ಒಂದು ಒಳ್ಳೆ ಅವಕಾಶ ಸಿಗುತ್ತೆ ಕೆಲಸ ಕಾರ್ಯಗಳಲ್ಲಿ ಒಂದು ಉತ್ತಮ ಬದಲಾವಣೆಗೆ ಅಥವಾ ಶುಭ ಕಾರ್ಯಗಳಿಗೂ. ಯಾಕಂದ್ರೆ ಕುಟುಂಬ ಸ್ಥಾನದಲ್ಲಿ ಶುಕ್ರ ಇದೆ, ಎರಡನೇ ಮನೆ ಶುಕ್ರ ಇದ್ದು ಗುರು ದೃಷ್ಟಿ ಅದ್ರ ಮೇಲೆ ಬೀಳ್ತಾ ಇದೆ. ಸೊ ಕುಟುಂಬದಲ್ಲಿ ಏನಾದರೂ ಶುಭ ನಡೆಯುವಂಥ ಚಾನ್ಸಸ್ಸು ಮಕರ ರಾಶಿಯವರಿಗೆ ಹೆಚ್ಚಾಗುತ್ತೆ. ಅಥವಾ ಕೆಲಸದ ಕಾರ್ಯದಲ್ಲಿ ಪ್ರಮೋಷನ್ ಸಿಗುವಂಥ ಚಾನ್ಸಸ್ ಹೆಚ್ಚಾಗುತ್ತೆ. ಯಾಕಂದರೆ ಸೂರ್ಯನೂ ಅಲ್ಲೇ ಇದೆ, ಅದಕ್ಕೆ ಗುರು ದೃಷ್ಟಿನೂ ಬೀಳ್ತಾ ಇದೆ. ಹಾಗಾಗಿ ಸೂರ್ಯ ಹೊಸ ಕೆಲಸ ಸಿಗುವಂಥ ಚಾನ್ಸಸ್ಸು, ಮೇಲಧಿಕಾರಿಯಿಂದ ಮೆಚ್ಚುಗೆ ಸಿಗುವಂಥ ಚಾನ್ಸಸ್ಸು. ಬಟ್ ಕುಟುಂಬದಲ್ಲಿ ಯಾರಿಗಾನ ಸ್ವಲ್ಪ ಅನಾರೋಗ್ಯ ಬರುವಂಥ ಚಾನ್ಸಸ್ ಇರುತ್ತೆ. ಯಾಕಂದರೆ ರಾಹು, ಚಂದ್ರ, ಸೂರ್ಯ ಮೂರು ಜನ ಇರೋದ್ರಿಂದ ಕುಟುಂಬದಲ್ಲಿ ಖರ್ಚು ಅಥವಾ ಕುಟುಂಬದಲ್ಲಿ ಯಾರಿಗಾನ ಸಣ್ಣ ಪುಟ್ಟ ಅನಾರೋಗ್ಯ ಬರುವಂಥ ಚಾನ್ಸಸ್ ಇರುತ್ತೆ. ಒಂಥರ ಮಕರ ರಾಶಿಯವರಿಗೆ ಮಿಶ್ರ ಫಲ, ಆಚೆ ಚೆನ್ನಾಗಿರುತ್ತೆ, ಮನೆಯಲ್ಲಿ ಅಥವಾ ಪರ್ಸನಲ್ ವಿಷಯದಲ್ಲಿ ಸ್ವಲ್ಪ ಚಿಂತೆ ಇರುತ್ತೆ, ಅದನ್ನ ಬ್ಯಾಲೆನ್ಸ್ ಮಾಡೋಕ್ಕಾಗುತ್ತೆ. ಇಲ್ಲಿ ನಮಗೆ ರಾಹುಗೆ ಪರಿಹಾರ ಬೇಕು, ರಾಹು ಚಂದ್ರನಿಗೆ. ಶಿವರಾತ್ರಿ ದಿವಸ ಶಿವನಿಗೆ ಯಾರು ಜಲಾಭಿಷೇಕ ಮಾಡ್ತಾರೆ, ಬಿಲ್ವಾರ್ಚನೆ ಮಾಡ್ತಾರೆ, ಇದು ನ್ಯಾಚುರಲಿ ರಾಹು ಚಂದ್ರ ಶಾಂತಿ ಆಗುತ್ತೆ. ಇದೊಂದು ಒಳ್ಳೆ ಅವಕಾಶ ನಿಮಗೆ ಕುಟುಂಬದಲ್ಲಿ ಎರಡನೇ ಮನೆ ರಾಹು ಪರಿಹಾರ ಮಾಡ್ಕೊಳಕ್ಕೆ. ಶಿವರಾತ್ರಿನ ನಿಷ್ಠೆಯಿಂದ, ವ್ರತದಿಂದ, ಉಪವಾಸ ಇದ್ದು ಫಲಹಾರ ತಿಂದು ಆಚರಿಸಿದ್ರೆ ಖಂಡಿತ ನಿಮಗೆ ಇದರಿಂದ ಲಾಭಗಳೇ ಸಿಗುತ್ತೆ. ಸೊ ನಿಮ್ಮ ರಾಶಿಯಲ್ಲೇ ಕುಜ ಇದ್ರೆ ಕೋಪತಾಪಗಳು ಹೆಚ್ಚಾಗುತ್ತೆ, ಫ್ರಸ್ಟ್ರೇಷನ್ ಇರುತ್ತೆ, ಬಟ್ ಅಧಿಕಾರ ಕೊಡುತ್ತೆ ನಿಮಗೆ. ಗಂಡ ಹೆಂಡತಿ ಜೊತೆ ಸ್ವಲ್ಪ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಕೊಟ್ಟರು ನಿಮಗೆ ಅಧಿಕಾರ ಕೊಡುತ್ತೆ, ನಿಮಗೆ ಹೆಲ್ತ್ ರಿಕವರಿ ಮಾಡುತ್ತೆ, ಸ್ವಲ್ಪ ಗೌರವ ತಂದು ಕೊಡುತ್ತೆ. ಸೊ ಕುಜನಿಂದ ಕೂಡ ಮಿಶ್ರ ಫಲ ಇಲ್ಲಿ ನಮಗೆ. ಕುಜುಗೋಸ್ಕರ ಸುಬ್ರಹ್ಮಣ್ಯನ ಆರಾಧನೆ ಮಾಡೋದು, ತೊಗರಿ ಬೇಳೆ ಬೆಲ್ಲ ಸುಬ್ರಹ್ಮಣ್ಯನ ದೇವಸ್ಥಾನ ಕೊಡೋದ್ರಿಂದ ನಿಮಗೆ ಅನುಕೂಲ ಆಗುತ್ತೆ. ಮಕರ ರಾಶಿಯವರಿಗೆ ಅಷ್ಟಮದಲ್ಲಿ ಕೇತು ಸಂಚಾರ. ಕೇತುಗೋಸ್ಕರ ಬೀದಿ ನಾಯಿಗೆ ಆಹಾರ ಕೊಡೋದು, ಇಲ್ಲಾಂದ್ರೆ ನೋಡಿ ನಿಮಗೆ ಡೆಂಟಲ್ ಸಮಸ್ಯೆ ಬರೋದು, ಇಲ್ಲಾಂದ್ರೆ ಉಗುರುಗಳು, ಕಾಲು ಉಗುರು, ಮಂಡಿ, ಈ ಎಡ್ಜುಗಳಿಗೆ ಏಟು ಬೀಳುವಂಥ ಚಾನ್ಸಸ್ಗಳಿರುತ್ತೆ. ಸಣ್ಣ ಪುಟ್ಟ ಅದು ಅವಾಗ ಎದ್ದು ಬಿದ್ದು ಮಾಡೋಂಥ ಅವಕಾಶಗಳಿರುತ್ತೆ. ಹಾಗಾಗಿ ನಿಮಗೆ ಕೇತು ಪರಿಹಾರ ಅಗತ್ಯ. ಬೀದಿ ನಾಯಿಗೆ ಆಹಾರ ಕೊಡೋದು, ಗಣೇಶನ ಆರಾಧನೆ ಮಾಡೋದು. ಈ ಹಬ್ಬದ ದಿವಸ ನೀವು ಖಂಡಿತ ಗಣೇಶನ ಆರಾಧನೆ ಮಾಡಿ ಶಿವನ ಆರಾಧನೆ ಮಾಡೋದ್ರಿಂದ ನವಗ್ರಹ ಶಾಂತಿನೂ ಆಗುತ್ತೆ. ಮಕರ ರಾಶಿಯವರಿಗೆ ಮೂರನೇ ಮನೆ ಶನಿ, ಕೆಲಸ ಕಾರ್ಯಗಳಲ್ಲಿ ಅತ್ಯುತ್ತಮ ಇನ್ಮೇಲೆ. ಸೊ ಓವರ್ ಆಲ್ ಆಗಿ ನೋಡಿ, ರಾಹುನು ಕೂಡ ಎರಡನೇ ಮನೆಯಲ್ಲಿ ಸ್ವಂತ ಶತಭಿಷ ನಕ್ಷತ್ರದಲ್ಲೇ ಇದೆ. ನಿಮ್ಮ ರಾಶಿ ಅಧಿಪತಿ ಶನಿಗೆ ರಾಹು ಸ್ನೇಹಿತ, ಹಾಗಾಗಿ ನಿಮಗೆ ಲಾಭನೇ ರಾಹು ತಂದುಕೊಡುತ್ತೆ. ಬಟ್ ಈಗ ಏನಾಗ್ತಿದೆ, ಚಂದ್ರನ ಜೊತೆ ಸೇರ್ಕೊಂಡಿದೆ. ಚಂದ್ರ ನಿಮಗೆ ಸಪ್ತಮಾಧಿಪತಿ. ಗಂಡನಿಗೆ ಸಣ್ಣ ಪುಟ್ಟ ಇಶ್ಯೂಸ್ ಬರ್ಬೋದು, ಹೆಲ್ತ್ ಇಶ್ಯೂಸು, ಅಥವಾ ಗಂಡನಿಗೋಸ್ಕರ ನೀವು ಹಣ ಖರ್ಚು ಮಾಡುವಂಥ ಪರಿಸ್ಥಿತಿ ಬರ್ಬೋದು. ಅದಕ್ಕೆ ಚಂದ್ರಶಾಂತಿ ಕೂಡ ಅಗತ್ಯ. ಚಂದ್ರನಿಗೋಸ್ಕರ ಮತ್ತೆ ಶಿವನ ಆರಾಧನೆ, ಜಲಾಭಿಷೇಕ ಅತ್ಯುತ್ತಮ ಸಮಯ ನಿಮಗೆ ಇದು ಪರಿಹಾರ ಮಾಡ್ಕೊಳಕ್ಕೆ. ಸೊ ಓವರ್ ಆಲ್ ತಗೊಂಡ್ರೆ ಮಕರ ರಾಶಿಯವರಿಗೆ ಮಿಶ್ರ ಫಲ, ಒಳ್ಳೆಯದಾಗಲಿ. ಕುಂಭರಾಶಿ ನೋಡಿ, ಕುಂಭರಾಶಿಯವರಿಗೆ ಈ ವಾರದಲ್ಲಿ ಒಳ್ಳೆ ಟ್ರಾನ್ಸ್ಫಾರ್ಮೇಶನ್ ಆಗುತ್ತೆ. ಜೀವನದಲ್ಲಿ ಬದಲಾವಣೆಗೆ ಒಂದು ಅತ್ಯುತ್ತಮ ಕಾಲ ಇದು. ನೀವು ಸ್ವಲ್ಪ ಸ್ಕಿಲ್ ಅಪ್ಡೇಟ್ ಆಗಬೇಕು. ಈ 2 ವರ್ಷದಿಂದ ಸ್ವಲ್ಪ ಒತ್ತಡಗಳಲ್ಲಿ ಕಳೆದು ನೀವಿನ್ನೂ ಹಿಂದೆನೇ ಯೋಚನೆ ಮಾಡ್ತಾ ಇದ್ದೀರಾ. ಮುಂಬರುವ ದಿನಗಳ ಬಗ್ಗೆ ಯೋಚನೆ ಮಾಡಿ. ಮುಂಬರುವ ದಿನಗಳು ಖಂಡಿತ ಒಳ್ಳೆ ದಿನಗಳು ನಿಮಗೆ. ಹಾಗಾಗಿ ಆ ಒಳ್ಳೆ ದಿನಗಳಿಗೋಸ್ಕರ ಸ್ಕಿಲ್ ಅಪ್ಡೇಟ್ ಮಾಡ್ಕೊಳ್ಳೋದು ಅಂದ್ರೆ ನಿಮ್ಮ ಏನು ಕೈ ಕೆಲಸ ಇರುತ್ತೋ ಅದನ್ನ ಅಪ್ಗ್ರೇಡ್ ಮಾಡ್ಕೊಳ್ಳಿ.
ಮುಂದೆ ಒಳ್ಳೆಯದನ್ನು ಯೋಚನೆ ಮಾಡಿ, ಮುಂದೆ ಪಾಸಿಟಿವ್ ಆಗಿ ಯೋಚನೆ ಮಾಡಿ ಕೆಲಸ ಮಾಡೋಕ್ಕೆ ಶುರು ಮಾಡಿ. ಈಗ ನಿಮಗೆ ವಾರದ ಮೊದಲನೇ 3 ದಿವಸ ಒತ್ತಡ ಇದ್ರೂ ಯಾವಾಗ ಚಂದ್ರ ಎರಡನೇ ಮನೆಗೆ ಹೋಗುತ್ತೋ ಅವಾಗಿಂದ ಹೊಸ ಉತ್ಸಾಹ, ಉಲ್ಲಾಸ ಎಲ್ಲ ರೀತಿಯಲ್ಲೂ ನಿಮಗೊಂದು ಗ್ರಹಣ ಬಿಟ್ಟರೆ ನಿಮ್ಗೆ ಆಲ್ಮೋಸ್ಟು 90% ಸಾಡ ಸಾಧ್ಯ ಬಿಟ್ಟಂಗೆ. ಎರಡನೇ ಮನೆ ಶನಿ ಇದೆ, ಕೊನೆ ಅಂತ್ಯ ಭಾಗದಲ್ಲಿದೆ, ಆದರೂ ಇನ್ಮೇಲೆ ನಿಮಗೆ ಶುಭ ಫಲಗಳನ್ನೇ ನಿರೀಕ್ಷಿಸ್ಬೋದು. ಹಾಗಾಗಿ ವಾರದ ಮೊದಲನೇ 3 ದಿವಸ ಸ್ವಲ್ಪ ಒತ್ತಡ ಇರುತ್ತೆ. ಕುಜ 12ರಲ್ಲಿದೆ, ಗಂಡನ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯ, ವಾದ ವಿವಾದಗಳು ಅಥವಾ ಬಿಸ್ನೆಸ್ ಪಾರ್ಟ್ನರ್ ಜೊತೆ ಸ್ವಲ್ಪ ಒತ್ತಡದಿಂದ ಮಾತಾಡೋದು ಅಥವಾ ಕಿತ್ತಾಟಗಳು ಇರುತ್ತೆ. ಹಾಗಾಗಿ ನಮಗೆ ಮಂಗಳ ಶಾಂತಿ ಅಂದರೆ ಕುಜ ಶಾಂತಿ ಅಗತ್ಯ. ಕುಜುಗೋಸ್ಕರ ಅಷ್ಟೋತ್ತರಗಳು ಹೇಳ್ಕೊಳ್ಳಿ. ಸುಬ್ರಹ್ಮಣ್ಯನ ಅಷ್ಟೋತ್ತರ, ಓಂ ಸ್ಕಂದಾಯ ನಮಃ, ಸುಬ್ರಹ್ಮಣ್ಯಾಯ ನಮಃ, ಅನಗಾಯ ನಮಃ, ಕಾರ್ತಿಕೇಯಾಯ ನಮಃ, ಹಂಗೆ ಅಷ್ಟೋತ್ತರಗಳು ಹೇಳ್ಕೊಳ್ಳಿ. ಹಾಗೆ ತೊಗರಿಬೇಳೆ ಬೆಲ್ಲವನ್ನು ಸುಬ್ರಹ್ಮಣ್ಯನ ಕೊಡೋದ್ರಿಂದ ಅಥವಾ ಅಣ್ಣ ತಮ್ಮನ ಜೊತೆ ಒಳ್ಳೆ ಮಾತಾಡಿ. ಈ ಹಬ್ಬದ ದಿವಸ ಅಣ್ಣ ತಮ್ಮನ ಜೊತೆ ಎಲ್ಲ ಸೇರಿ ಒಂದು ಶುಭ ಒಳ್ಳೆ ಒಳ್ಳೆ ಮಾತಾಡಿ ವ್ರತ ನಿಯಮ ನಿಷ್ಠೆಯಿಂದ ಪಾಲಿಸಿದ್ದಲ್ಲಿ ನಿಮಗೆ ಇನ್ಮೇಲೆ ಒಳ್ಳೆಯದೇ ಆಗುತ್ತೆ. ನಂತರ ಎರಡನೇ ಮನೆಯಲ್ಲಿ ಶನಿ ಇದೆ. ಕುಟುಂಬದಲ್ಲಿ ಸ್ವಲ್ಪ ಹಣಕಾಸಿನ ವಿಷಯದಲ್ಲಿ ನಿಧಾನ ಆಗ್ತಾ ಇರುತ್ತೆ, ಶುಭ ಕಾರ್ಯಗಳು ನಿಧಾನ ಆಗ್ತಿರುತ್ತೆ. ಬಟ್ ಈ ಗ್ರಹಣ ಕಳೆದ ಮೇಲೆ ಒಂದೊಂದೇ ಎಲ್ಲ ಒಳ್ಳೇದಾಗ್ತಾ ಹೋಗುತ್ತೆ. ನಂತರ ಪಂಚಮದಲ್ಲಿ ಗುರು ಇದೆ, ನಿಮ್ಮ ರಾಶಿ ಮೇಲೆ ದೃಷ್ಟಿ ಬಿದ್ದಿದೆ. ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಈ ಗ್ರಹಣ ನಂತರ ನಿಮಗೆ ಶುಭ ಫಲಗಳು ಸ್ಟಾರ್ಟ್ ಆಗುತ್ತೆ. ಬಟ್ ನೀವು ಎದ್ದು ಆಚೆ ಬರಬೇಕು, ನಿಮ್ಮ ಪ್ರಯತ್ನಗಳ ಅವಶ್ಯಕತೆ ಈಗಿರೋದು. ಈಗ ನವಗ್ರಹಗಳು ಏನೇನು ಒತ್ತಡ ಕೊಡ್ತೋ ಅವ್ರದ್ದು ಸಮಯ ಮುಗೀತು. ಈಗ ನಿಮ್ಮ ಪ್ರಯತ್ನಗಳಿಂದ ನಿಮಗೆ ಲಾಭ ಶುರು ಆಗುತ್ತೆ. ಹಾಗಾಗಿ ಎದ್ದು ನೀವು ಪ್ರಯತ್ನ ಶುಭ ಕಾರ್ಯಗಳಿಗೆ ಪ್ರಯತ್ನ ಮಾಡಬೇಕು. ಸೊ ಓವರ್ ಆಲ್ ತಗೊಂಡ್ರೆ ನಿಮಗೆ ಮಿಶ್ರ ಫಲ ಈ ವಾರದಲ್ಲಿ ಒಳ್ಳೆಯದಾಗಲಿ. ಮೀನ ರಾಶಿ ನೋಡಿ, ಮೀನರಾಶಿಯವರಿಗೆ 12ನೇ ಮನೆಯಲ್ಲಿ ಪಂಚಗ್ರಹಗಳ ಯುತಿ. ಸೊ ಹಾಗಾಗಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು, ಖರ್ಚು ಹೆಚ್ಚಾಗ್ಬೋದು. ಯಾರ್ಯಾರು ಫಾರಿನಲ್ಲಿದ್ದೀರಾ, ಇಂಪೋರ್ಟ್ ಎಕ್ಸ್ಪೋರ್ಟಲ್ಲಿದ್ದೀರಾ, ಹಾಸ್ಪಿಟಲ್ ಕೆಲಸ ಮಾಡ್ತಿದ್ದೀರಾ, ಅಥವಾ ನಿಮ್ಗೆ ಕೌನ್ಸಿಲಿಂಗ್ ಮಾಡ್ತೀರಾ, ಹೀಲಿಂಗ್ ಮಾಡ್ತೀರಾ, ಇಂಥವ್ರಿಗೆಲ್ಲ ಲಾಭದಾಯಕವಾಗಿದೆ. ಆದರೆ ಜನರಲಿ 12ನೇ ಮನೆಯಲ್ಲಿ ಖರ್ಚು ಜಾಸ್ತಿ ಮಾಡಿಬಿಡುತ್ತೆ. ಸೊ ಹಾಗಾಗಿ 12ನೇ ಮನೆಯಲ್ಲಿ ಮೀನರಾಶಿಯವರಿಗೆ 12ನೇ ಮನೆಯಲ್ಲಿ ರವಿಗೆ 12ನೇ ಮನೆ ನೋಡಿ ಶುಕ್ರ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಬಟ್ ಬುಧ ನಿಮಗೆ ಹೆಚ್ಚು ಖರ್ಚು ಮಾಡಿಸ್ಬಿಡುತ್ತೆ. ಶಾಪಿಂಗ್ ಜಾಸ್ತಿ ಮಾಡಿಸೋದು, ಇನ್ವೆಸ್ಟ್ ಜಾಸ್ತಿ ಮಾಡಿಸೋದು ವ್ಯಾಪಾರ ವ್ಯವಹಾರಗಳಲ್ಲಿ. ಯಾಕಂದರೆ ಮೀನರಾಶಿಗೆ 7ನೇ ಮನೆ ಅಧಿಪತಿ ಬುಧ, 12ಕ್ಕೆ ಹೋದಾಗ ಪತಿ ಅಥವಾ ಪತ್ನಿಯ ವಿಚಾರದಲ್ಲಿ ಎಕ್ಸ್ಟ್ರಾ ಖರ್ಚು ಮಾಡಿಸ್ಬಿಡೋದು, ಹೂಡಿಕೆಯಲ್ಲಿ ಮಾಡುವಂಥ ಚಾನ್ಸಸ್ ಹೆಚ್ಚಾಗುತ್ತೆ. ಬಟ್ ನೀವು ಇಂಪೋರ್ಟ್ ಎಕ್ಸ್ಪೋರ್ಟಲ್ಲಿ ಇದ್ದೀರಾ ಅಥವಾ ಫಾರಿನಲ್ಲಿ ಇದ್ದೀರಾ ಅಂಥವ್ರಿಗೆ ಮಾತ್ರ ಲಾಭ ತಂದುಕೊಡುತ್ತೆ. ಯಾರ್ಯಾರು ಜನರಲಿ ಈಗ ವಿದ್ಯಾಭ್ಯಾಸದಲ್ಲೂ ನಮಗೆ ಖರ್ಚು ತೋರಿಸುತ್ತೆ 12ನೇ ಮನೇಲಿ ಬುಧ ಇದ್ರೆ. ಬಟ್ ಶುಕ್ರ ನಿಮಗೆ ಲಕ್ಸುರಿಗೆ ಅಂದರೆ ಶುಭ ಕಾರ್ಯಗಳಿಗೆ ಖರ್ಚು ಕಾಣಿಸುತ್ತೆ. ಇನ್ನು 4ನೇ ಮನೆ ಗುರು ದೃಷ್ಟಿ ನಿಮಗೆ 12ನೇ ಮನೆ ಮೇಲೆ ಬಿದ್ದಿದೆ, ಬಟ್ ಆದರೂ ಕೂಡ ಖರ್ಚು ಹೆಚ್ಚಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇಲ್ಲಿ ರವಿ ಶಾಂತಿ ಅಗತ್ಯ. ನೋಡಿ, ಮೀನರಾಶಿಯವರಿಗೆ 6ನೇ ಮನೆ ಅಧಿಪತಿ ಶನಿ ಆಗುತ್ತೆ. ಹಾಗಾಗಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ರವಿಗೆ ಶಾಂತಿ ಅಗತ್ಯ. ಸೂರ್ಯೋದಯಕ್ಕೆ ಎದ್ದು ನೋಡಿ, ಸೂರ್ಯೋದಯಕ್ಕೆ ಎದ್ದು ನೀವು ಸೂರ್ಯ ನಮಸ್ಕಾರ ಮಾಡೋದು ಅಥವಾ ವಾಕ್ ಮಾಡೋದು, ಇದರಿಂದ ನಿಮಗೆ ಅಥವಾ ತಂದೆನ ಚೆನ್ನಾಗಿ ನೋಡ್ಕೊಳೋದು, ತಂದೆಗೆ ಹೇಳಿದ ಮಾತು ಕೇಳೋದು, ಇದರಿಂದ ಶನಿ ಪರಿಹಾರನೂ ಆಗುತ್ತೆ. ಸೊ ಹಾಗಾಗಿ ನಿಮಗೆ ಸೂರ್ಯ ಶನಿ ಒಟ್ಟಿಗೆ ಪರಿಹಾರ ಆಗುತ್ತೆ. ಜೊತೆಗೆ ಈ ಹಬ್ಬನ ಚೆನ್ನಾಗಿ ಆಚರಿಸಿ, ಅದರಿಂದ ಕೂಡ ನಿಮಗೆ ಲಾಭ ಇದೆ. ನೋಡಿ, ಶನಿ ಯಾವಾಗ ಜನ್ಮದಲ್ಲಿ ಸಂಚಾರ ಮಾಡುತ್ತೆ, ಶನಿ ಶಾಂತಿ ಅಗತ್ಯ. ಎಲ್ಲಂದ್ರೆ ಕೆಲಸ ಕಾರ್ಯಗಳೆಲ್ಲ ನಿಧಾನ ಆಗ್ತಾ ಹೋಗುತ್ತೆ, ಅಂದರೆ ವಿಘ್ನಗಳು ಬರ್ತಾ ಇರುತ್ತೆ. ಸೊ ಮಹಾಶಿವರಾತ್ರಿ ದಿವಸ ನೀವು ಫಸ್ಟ್ ಗಣೇಶನ ಆರಾಧನೆ ಮಾಡಿ ಒಂದು 21 ಗರಿಕೆ ಹುಲ್ಲು ಕೊಟ್ಟು ನಂತರ ಶಿವನ ಆರಾಧನೆ ಮಾಡೋದ್ರಿಂದ ಖಂಡಿತ ಲಾಭ ಇದೆ. ಸೊ ಈಗ ನಮ್ಮ ಶನಿಗೋಸ್ಕರ ನೀಲಾಂಜನ ಸಮಾಭಾಸಂ ರವಿಪುತ್ರಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ, ಇದನ್ನೊಂದು 21 ಬಾರಿ ಹೇಳ್ಕೊಳ್ಳಿ. ಅಥವಾ ರಾಮರಕ್ಷಾ ಸ್ತೋತ್ರ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ, ಇದನ್ನೊಂದು 21 ಬಾರಿ ಹೇಳ್ಕೊಳೋದ್ರಿಂದ ಖಂಡಿತ ನಿಮಗೆ ಶನಿ ಶಾಂತಿಯಾಗಿ ಒಂದು ಶುಭ ಫಲಗಳನ್ನೇ ನಾವು ನಿರೀಕ್ಷಿಸ್ಬೋದು. ಓವರ್ ಆಲ್ ತಗೊಂಡ್ರೆ ನೋಡಿ, 4ನೇ ಮನೆ ಗುರು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಬಟ್ ನಮಗಿಲ್ಲಿ 6ನೇ ಮನೆ ಕೇತು ಚೆನ್ನಾಗೇ ರಿಸಲ್ಟ್ ಕೊಡುತ್ತೆ. ಬಟ್ 12ನೇ ಮನೆಯಲ್ಲಿ ಪಂಚಗ್ರಹಗಳು ನೋಡಿ, ಕುಜ 11ರಲ್ಲಿದೆ, ಕುಟುಂಬಾಧಿಪತಿ ಭಾಗ್ಯಾಧಿಪತಿ 11ರಲ್ಲಿರೋದು, ಕುಟುಂಬದಲ್ಲಿ ಲಾಭ ಇದೆ, ಭಾಗ್ಯದಿಂದನೂ ಲಾಭ ಇದೆ. ಯಾಕಂದ್ರೆ 11ನೇ ಮನೆಯಲ್ಲಿ ಮಂಗಳ ಉಚ್ಚ ಸ್ಥಿತಿಯಲ್ಲಿದೆ. ಮಂಗಳ ಒಬ್ಬನೇ ನಿಮ್ಮನ್ನ ಕಾಪಾಡ್ಬಿಡ್ತಾನೆ ಈ ಎಲ್ಲಾ ವಿಷಯದಲ್ಲೂ ತಗೊಂಡ್ರೆ. ಗುರುದೃಷ್ಟಿನೂ 12ನೇ ಮನೆಯಲ್ಲಿದೆ, ತಕ್ಕ ಮಟ್ಟಕ್ಕೆ ಬ್ಯಾಲೆನ್ಸ್ ಆಗುತ್ತೆ. ಸೊ ಹಾಗಾಗಿ ಈ ವಾರದಲ್ಲಿ ನೀವು ಅಂತ ತಲೆ ಕೆಡಿಸ್ಕೊಳೋದಿಲ್ಲ. ಬಟ್ ಆದರೂ ಕೂಡ ವಾರದ ಮೊದಲನೇ 3 ದಿನ ನಿಮಗೆ ಚಂದ್ರ ಯಾವಾಗ ಕುಂಭರಾಶಿ ಸಂಚಾರ ಮಾಡ್ತಾನೆ ಅಂದ್ರೆ 12ನೇ ಮನೆ ಸಂಚಾರ ಈ 4 ಗ್ರಹಗಳು ಜೊತೆ ಸೇರ್ಕೋತಾನೋ ಖರ್ಚು ಹೆಚ್ಚು ಮಾಡ್ಬೋದು, ಸ್ವಲ್ಪ ಎಚ್ಚರಿಕೆ ವಹಿಸಿ. ಓವರ್ ಆಲ್ ತಗೊಂಡ್ರೆ ಮಿಶ್ರ ಫಲ ಮೀನರಾಶಿಯವರಿಗೆ ಒಳ್ಳೆದಾಗಲಿ. ಮಹಾಶಿವರಾತ್ರಿಯನ್ನು ವ್ರತ ನಿಯಮ ನಿಷ್ಠೆಗಳಿಂದ ಆಚರಿಸಿದ್ದಲ್ಲಿ ನವಗ್ರಹಗಳ ದೋಷ ಪರಿಹಾರ ಆಗುತ್ತೆ, ಪರಿಹಾರನೂ ಆಗುತ್ತೆ. ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.